ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ nati koli sambar ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿ. ಬನ್ನಿರಿ, ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಮಸಾಲೆನ ತಗೊಳ್ತಾ ಇದ್ದೀನಿ ರೀ. ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ, 1 ಸ್ಪೂನಷ್ಟು ನಾನು ಜೀರಿಗೆ, ಹಾಗೆ 3 ಏಲಕ್ಕಿ, 3 ಲವಂಗ, 1 ಟೀ ಸ್ಪೂನಷ್ಟು ನಾನು ಮೆಣಸು ಮತ್ತು 1 ಇಂಚಿನಷ್ಟು ನಾನು ಚಕ್ಕೆನ ತೊಗೊಂಡಿದ್ದೀನಿ ರೀ. ಇವಾಗ ಇಲ್ಲಿ ಏನು ತೋರಿಸಿದ್ನಲ್ಲ ಅವು ಸಾಮಗ್ರಿಗಳನ್ನ ನಾನು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ರೀ. ಇವಾಗ ನಾವು ಒಂದು ಪಾತ್ರೆನ ಬಿಸಿಗಿಟ್ಬಿಟ್ಟು ಅದರಲ್ಲಿ ನಾವು ಒಂದು 3 ಚಮಚದಷ್ಟು ನಾನು ಎಣ್ಣೆನ ಹಾಕಿ ಅವು ಒಂದೊಂದೇ ಸಾಮಗ್ರಿಗಳನ್ನ ನಾವು ಹುರ್ಕೊಳ್ಳೋಣಂತ್ರಿ. ಇವಾಗ ನಾನು ಮುಂಚೆ ಏನು ಹೇಳಿದ್ನಲ್ರಿ, ಈ ಮಸಾಲೆ ಸಾಮಗ್ರಿಗಳನ್ನ ಅಷ್ಟು ನಾನು ಎಣ್ಣೆಲೆ ಹಾಕಾಕತ್ತೀನಿ. ಎಣ್ಣೆಲೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಆಮೇಲೆ ನಾವು ಒಂದೊಂದನ್ನೇ ಹಾಕೋಣಂತ್ರಿ. ಈ ರೀತಿ ಮಸಾಲೆ ನಾವು ಹುರಿದು ತೊಗೊಳೋದ್ರಿಂದ ಸಾಂಬಾರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗೆ ಸ್ಮೆಲ್ಲು ಕೂಡ ಒಳ್ಳೆ ಚೆನ್ನಾಗಿ ಪರಿಮಳ ಬರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಒಂದು ನಾನು 3 ಇಂಚಿನಷ್ಟು ನಾನು ಇದನ್ನು ಶುಂಠಿ ಮತ್ತು ತೊಗೊಂಡಿದ್ದೆ, ಮತ್ತು ಒಂದೆರಡು ಗಡ್ಡಿ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೆ. ಅದನ್ನು ನಾನು ಸಿಪ್ಪೆ ತೆಗೆದುಬಿಟ್ಟು ಇಟ್ಕೊಂಡಿದ್ದೆ, ಅವನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಖಾರಕ್ಕೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಖಾರನ ಇಲ್ಲಿ ಕಡಿಮೆ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕನ್ನೋದಾದರೆ ನೀವು ಇನ್ನೊಂದು 2-3 ಮೆಣಸಿನ್ಕಾಯಿನ ಹಾಕೋಬೋದು. ಈಗ ಮತ್ತೆ ನಾನು ಒಂದು ಕಟ್ ಮಾಡಿರೋದಂಥ ಈರುಳ್ಳಿ ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ ರೀ. ಸ್ವಲ್ಪ ಇದು ಹಸಿ ವಾಸನೆ ಹೋಗಬೇಕು, ಆ ರೀತಿ ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇವಾಗ ನಾನು ಆ ಟಮಾಟಿನೂ ಹಾಕಾಕತ್ತೀನಿ. ಹಾಕಿಬಿಟ್ಟು ಅದು ಸ್ವಲ್ಪ ಫ್ರೈ ಆತಿದ್ದಂಗೆ ಪುದೀನ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ ನಾನು. ಪುದೀನ ಹಾಕಿ ಕ್ಯಾರ ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಆಮ್ಯಾಕ ನಾನು ಕೊತ್ತಂಬರಿನ ಹಾಕ್ತೀನಿ ರೀ. ಕೊತ್ತಂಬರಿ ನಾನು ಹಾಕಿದಾದ್ಮ್ಯಾಗ ಲಾಸ್ಟಿಗೆ ನಾವು ಕೊಬ್ಬರಿನ ಹಾಕಬೇಕಾಗತ್ತೆ ರೀ. ಕೊಬ್ಬರಿನ ಹಾಕಿಬಿಟ್ಟು ಕ್ಯಾರ ಸ್ವಲ್ಪ ಚಂದಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳ್ರಿ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ನಮ್ಗೆ ಈ ರೀತಿ ಮಸಾಲೆ ರೆಡಿ ಆಗ್ತೈತೆ ರೀ. ನಾವು ಈ ಮಸಾಲೆನ ಹುರಿದು ಮಾಡೋದ್ರಿಂದ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಈ ನಾಟಿ ಕೋಳಿ ಸಾಂಬಾರಿಗೆ ರೀ. ಅದಕ್ಕಾಗಿ ನಾನು ಈ ರೀತಿ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ. ನಮ್ಮ ಮನೇಲಿ ನಾ ಇದೇ ರೀತಿ ಮಾಡೋದು. ಇದು ನಾನು ಮಕ್ಕಳಿಗಾಗಿ ಮಾಡ್ತಿರೋದ್ರಿಂದ ನಾನು ಖಾರನ ಕಡಿಮೆ ಹಾಕ್ತಾಯಿದ್ದೀನಿ ರೀ. ಸೊ ನೋಡ್ತಾ ಇದ್ದೀರಲ್ಲ, ಈಗ ರೆಡಿಯಾಗಿದೆ ಈ ಮಸಾಲೆನ. ಇದನ್ನು ನಾವು ಒಂದು ಬೌಲಲ್ಲಿ ತಗೊಳ್ಳೋಣಂತ್ರಿ. ತಗೊಂಡು ಕ್ಯಾರ ಸ್ವಲ್ಪ ಹೊತ್ತು ಆರಾಕ ಬಿಟ್ಬಿಡೋಣ, ಇದು ಸ್ವಲ್ಪ ತಣ್ಣಗಾಗಲಿ. ನೆಕ್ಸ್ಟ್ ನಾನಿಲ್ಲಿ ಅರ್ಧ kg ಚಿಕನ್ನ ತೊಗೊಂಡಿದ್ದೀನಲ್ರಿ, ಅದನ್ನು ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ವಾಶ್ ಮಾಡಿ ಇಟ್ಕೊಂಡಾದಮೇಲೆ ನಾವು ಕುಕ್ಕರಲ್ಲಿ ವಿಸಲ್ನ ಹೊಡೆಸ್ಕೊಳ್ಬೇಕಾಗತ್ತೆ ರೀ. ನಾನು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಅರ್ಧ kg chicken ನಾನು ಪೂರ್ತಿನ ಅದರಲ್ಲಿ ಹಾಕಿಬಿಟ್ಟು ನಾನು ಸೌಟಿಂದ ಸ್ವಲ್ಪ ಹೊತ್ತು ಕೈ ಆಡಿಸ್ತೀನಿ ರೀ. ಕೈ ಆಡಿಸಿ ಕ್ಯಾರೆ ನಾವು ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ರೀ. ಇದರ ಸ್ವಲ್ಪ ಹಸಿ ವಾಸನೆ ಅದು ಹೋಗಲಿ. ಹಸಿ ವಾಸನೆ ಅದು ಸ್ವಲ್ಪ ಹೋಗ್ತಿದ್ದ ಹಂಗೆ ನಾವು ಇದಕ್ಕೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ನಾನು ಅರ್ಶಿನ ಪುಡಿನ ಹಾಕ್ತಾಯಿದ್ದೀನಿ ರೀ. ಅರ್ಶಿನ ಪುಡಿ ಹಾಕಿದಾದಮೇಲೆ 1 ಟೇಬಲ್ ಸ್ಪೂನ್ನಷ್ಟು ನಾನು ಮತ್ತೆ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಉಪ್ಪು ಹಾಕೋದ್ರಿಂದ ಚಿಕನ್ನು ಚೆನ್ನಾಗಿ ಬೆಂದತ್ತ, ಹಾಗೆ ರುಚಿ ಕೂಡ ಚೆನ್ನಾಗಿ ಬರತ್ತೆ ರೀ. ಸೊ ಹಾಗಾಗಿ ನಾನು ಉಪ್ಪನ್ನು ಹಾಕಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನಾನು ಇದಕ್ಕೆ ಸ್ವಲ್ಪ ಬಿಸಿನೀರ ಕಾಸಿ ಹಾಕೊಳ್ಳಾಕತ್ತೀನಿ ರೀ. ನಾವು ತಣ್ಣೀರು ಹಾಕೋದ್ರಿಂದ ಮತ್ತು ಚಿಕನ್ ಗಟ್ಟಿಯಾಗಿ ಅನಿಸುತ್ತೆ, ಸಾಫ್ಟಾಗಿ ಹೂ ಅಳ್ದಂಗೆ ಅಳೋದಿಲ್ಲ ರೀ. ಸೊ ಹಾಗಾಗಿ ನಾನು ಬಿಸಿನೀರ ಕಾಸಿಟ್ಕೊಂಡ್ಕ್ಯಾರ ಬಿಸಿನೀರ ಹಾಕಾಕತ್ತೀನಿ ರೀ. ಇವಾಗ ನಾವಿದು ಸ್ವಲ್ಪ ಕುದಿ ಬರ್ತಿದ್ದಂಗೆ ನಾವು ಲಿಡ್ನ ಕ್ಲೋಸ್ ಮಾಡೋಣ ರೀ. ಮಾಡಿಬಿಟ್ಟು ಒಂದು 6ರಿಂದ 8 ವಿಸಲ್ನ ನಾನು ಹೊಡೆಸ್ಕೊಳ್ತೀನಿ ರೀ. 6ರಿಂದ ವಿಸಲ್ ಆದ್ಮ್ಯಾಗ ನಾವು ಇದನ್ನು ಆರಕ್ಕೆ ಬಿಟ್ಬಿಡೋಣ. ನಾವೇನು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ ಹುರಿದ್ಕ್ಯಾರ, ಅದನ್ನು ನಾವು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿ ಇಟ್ಕೊಳ್ಳೋಣಂತ್ರಿ. ತರಿ ತರಿಯಾಗಿ ರುಬ್ಬಕ್ಕೆ ಹೋಗಬೇಡ್ರಿ, ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಬಿ ಇಟ್ಕೊಳ್ರಿ. ಇವಾಗ ಕುಕ್ಕರ್ ವಿಸಲ್ ಆಗಿದೆ ರೀ. ಇದು ನೋಡ್ತಾ ಇದ್ದೀರಲ್ಲ, ಚಿಕನ್ನು ಕುದ್ದಿದೆ. ಈ ರೀತಿ ನಾವು ಚಿಕನ್ನ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಕುದಿಸೋದ್ರಿಂದ ಬೇಗ ಕುದಿಯುತ್ತೆ, ಹಾಗೆ ಮತ್ತು ಸಾಫ್ಟಾಗಿ ಹೂ ಅಳ್ದಂಗೆ ಅಳತ್ತೆ ನಾವು ಬಿಸಿನೀರದು ಹಾಕೋದ್ರಿಂದ. ಇವಾಗ ನಾವು ಸಾಂಬಾರು ಮಾಡೋಕೆ ರೆಡಿ ಮಾಡ್ಕೊಳ್ಳೋಣಂತ್ರಿ. ಇವಾಗ ನಾನು ಗಡ್ಗಿನ ಬಿಸಿಗೆ ಇಡಾಕತ್ತೀನಿ ರೀ. ಗಡ್ಗೆ ಒಳಗೆ ಸಾಂಬಾರು ಮಾಡೋಣಂತ ನೋಡ್ತಾ ಇದ್ರಲ್ಲ. ಇವಾಗ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕಾಕತ್ತೀನಿ ರೀ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನು ಒಂದೆರಡು ಪಲಾವ್ ಎಲೆನ ಹಾಕ್ತೀನಿ ರೀ. ಪಲಾವ್ ಎಲೆ ಹಾಕೋದ್ರಿಂದ ಒಳ್ಳೆ ಪರಿಮಳ ಕೂಡ ಬರುತ್ತೆ. ಸೊ ಹಾಗಾಗಿ ಇವಾಗ ನಾನು ಒಂದು ಈರುಳ್ಳಿನ ಉದ್ದಗ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಆ ಈರುಳ್ಳಿನೂ ಕೂಡ ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸಿ ಸ್ವಲ್ಪ ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಒಂದು ಸ್ವಲ್ಪ ಹೊತ್ತರ ಹುರ್ಕೊಳ್ಳೋಣ ರೀ. ಇದು ಹುರ್ಕೊಂಡಾದ್ಮ್ಯಾಗ ನಾನು ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲೆನ ಹಾಕ್ತಾ ಇದ್ದೀನಿ ರೀ, ಹೋಮ್ ಮೇಡ್ ಗರಂ ಮಸಾಲೆನ. ಇದು ಹಾಕಿಬಿಟ್ಟು ಸ್ವಲ್ಪ ಇದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾನು ಹುರ್ಕೊಂಡು ಕ್ಯಾರ ಆಮ್ಯಾಗ ನಾವೇನು ಕುಕ್ಕರಲ್ಲಿ ವಿಸಲೇನು ಹೊಡೆಸಿಟ್ಕೊಂಡಿದ್ದೀವಿ ನೋಡ್ರಿ, ಚಿಕನ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ. ಸೊ ಇವಾಗ ನಾನು ಒಂದು ಅರ್ಧ ಕೆಜಿ ಚಿಕನ್ನಷ್ಟ ನಾನು ಹಾಕಾಕತ್ತೀನಿ ರೀ. ಹಾಕಿ ಕ್ಯಾರ ನಾನು ಸ್ವಲ್ಪ ಹೊತ್ತು ನಾನು ಫ್ರೈನ ಮಾಡ್ಕೊಳ್ತೀನಿ ರೀ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲನೂ ಹೋಗಿ ಕ್ಯಾರ ಹೋದ್ರೆ ಭಾಳ ಚಲೋ ಅನ್ಸತ್ತೆ ರೀ. ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ರಿ. ಇವಾಗ ನಾವು ಚಿಕನ್ನ ಸ್ವಲ್ಪ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ನಾವೇನು ಮಸಾಲೆನ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ ರುಬ್ಬಿ ಕ್ಯಾರ, ಆ ಮಸಾಲೆನ ಅಷ್ಟೂ ಇದರಲ್ಲಿ ಹಾಕೊಂಡ್ರಿ. ಹಾಕಿ ಕ್ಯಾರ ಸ್ವಲ್ಪ ನೀಟಾಗಿ ಕೈ ಆಡಿಸಿ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಕ್ಯಾರ ಸ್ವಲ್ಪ ನೀರು ಹಾಕಕ್ಕೆ ಹೋಗ್ಬೇಡ್ರಿ. 1-2 ನಿಮಿಷ ಅಲ್ಲೇ ಅದರಲ್ಲಿ ಬೆಂದಿರಲಿ, ಅದು ಹಸಿ ವಾಸನೆ ಹೋಗಲಿ. ಆಮ್ಯಾಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಕುಕ್ಕರಲ್ಲಿ ಏನು ವಿಸಿಲ್ ಏನು ಹೊಡೆಸ್ಕೊಂಡಿದ್ದು ನೀರು ಉಳಿದಿತ್ತು ನೋಡ್ರಿ, ಚಿಕನ್ ನೀರು, ಅದನ್ನು ನಾನು ಇದರಲ್ಲೇ ಆ್ಯಡ್ ಮಾಡಾಕತ್ತೀನಿ. ಆಮೇಲೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ತೀನಿ ರೀ. ಒಂದು ನಿಮ್ಗೆ ಎಷ್ಟು ಬೇಕು ನೋಡಿರಿ, ನಿಮ್ಗೆ ತಿಳು ಬೇಕಂತಂದ್ರೆ ಸ್ವಲ್ಪ ನೀರನ್ನ ಹಾಕ್ರಿ. ನಿಮ್ಗೆ ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಬೇಕಂತಂದ್ರೆ ಸ್ವಲ್ಪ ನೀರನ್ನ ನೀವು ಕಡಿಮೆ ಹಾಕೋಬೋದು. ನಾನು ಈ ರೀತಿ ಈ ಹದಕ್ಕೆ ಇಟ್ಕೊಳಕತ್ತೀನಿ.
ನಾನು ಈ ರೀತಿ ಅದಕ್ಕೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ರೀ. ಇದು ಸ್ವಲ್ಪ ಚಂದಾಗ ಕುದಿ ಬರಲಿ. ಕುದಿ ಬರೋವರೆಗೂ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕು ನೋಡಿರಿ, ಅಷ್ಟು ನೀವು ಉಪ್ಪು ಹಾಕ್ಕೊಳ್ರಿ. ಹಾಗೆ ನಾನಿಲ್ಲಿ ಕಸ್ತೂರಿ ಮೆಂತ್ಯನ ಒಂದು ಚಮಚದಷ್ಟು ನಾನು ಕಸ್ತೂರಿ ಮೆಂತ್ಯನ ಹಾಕಾಕತ್ತೀನಿ ರೀ. ಹಾಕಿ ಕ್ಯಾರ ನಾವು ಚಂದಾಗ ಕುದ್ಸನ್ರಿ. ಆಮೇಲೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ರೆಡಿ ಆಯ್ತು ನೋಡಿರಿ ನಾಟಿ ಕೋಳಿ ಸಾಂಬಾರು. ಟೇಸ್ಟು ಮಾತ್ರ ಭಾಳ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ.